ಜುಲೈ ಆರರಂದು ಗೋರ ಗುಣವಂತ ವಿದ್ಯಾರ್ಥಿ ಸತ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ರಾಯಸೇನಾ ಫೌಂಡೇಶನ್ನ ಸಂಯೋಜಕರಾದ ಡಾಕ್ಟರ್ ಗೋಪಿಚಂದ ಬಾಣೋತ್ ಹೇಳಿದರು.
Kalburgi ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ನಗರದ ಐವನ್ಶಾಹಿ ರಸ್ತೆಯಲ್ಲಿರುವ ಬಂಜಾರ ಭವನದಲ್ಲಿ ಘೋರ ಶಿಖಾವಡಿ ಕರ್ನಾಟಕ ಕಟಮಾಳು ಚಾರಿಟೇಬಲ್ ಟ್ರಸ್ಟ್ ಮತ್ತು ರಾಯಸೀನಾ ಫೌಂಡೇಶನ್ ವತಿಯಿಂದ ಜುಲೈ ಆರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಘೋರ ಗುಣವಂತ ವಿದ್ಯಾರ್ಥಿ ಸತ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸಮಾಜದ ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದರು.
ಈ ಪತ್ರಿಕಾಗೋಷ್ಠಿ ಕರೆಯಲು ಕಾರಣ ಏನೆಂದರೆ, ಬರುವ ತಿಂಗಳು ಜುಲೈ ಆರು ಸಮಯ ಬೆಳಗ್ಗೆ ಹನ್ ಹತ್ತು ಗಂಟೆಗೆ ಬಂಜಾರಾ ಭವನ್ ಕಲಬುರಗಿ ಇಲ್ಲಿ ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಕಾರ್ಯಕ್ರಮ ನಡೆಯುತ್ತದೆ. ಈ ಕಾರ್ಯಕ್ರಮ S L C, P U C, degree, post graduate, P H D, J double E, NEET ಇದರಲ್ಲಿ ಸೆವೆಂಟಿ ಫೈವ್ಕ್ಕಿಂತ ಹೆಚ್ಚಿನ ಅಂಕ ಯಾರು ಪಡೆದಿರ್ತಾರೆ ಹುಡುಗ ವಿದ್ಯಾರ್ಥಿಗಳು, ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರು ವಿದ್ಯಾರ್ಥಿಗಳ ಜೊತೆ ಜೊತೆಗೆ ಅವರ ತಾಯಿ ತಂದೆಯವರಿಗೆ ಕೂಡ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡೋದು, ಅವರಿಗೆ ಕ್ಷಮತೆಯನ್ನು ಜಾಸ್ತಿ ಮಾಡೋಕ್ಕೋಸ್ಕರ. ಆಮೇಲೆ ಪಿ ಯು ಸಿ ಸೈನ್ಸ್ ಓದುವ ಆಮೇಲೆ ಭಾಳಷ್ಟು ಹುಡುಗರಿಗೆ ಗೊತ್ತಿಲ್ಲ, ಬರೀ ಎರಡು ದಾರಿ ಅಷ್ಟೇ ಗೊತ್ತಿದೆ, ಒಂದು ಇಂಜಿನಿಯರಿಂಗ್, ಒಂದು ಮೆಡಿಕಲ್ ಮ್ಯಾಕ್ಸಿಮಮ್ ಸ್ಟೂಡೆಂಟ್ಸ್ಗಳಿಗೆ. ಬಟ್ ಭಾಳಷ್ಟು ದಾರಿಗಳು ಇದ್ದಾವೆ after P U C, after degree ಭಾಳಷ್ಟು ಭಾಳಷ್ಟು ಹುಡುಗರಿಗೆ ಗೊತ್ತಿಲ್ಲ. ಇದರ ಬಗ್ಗೆಯೂ ಅರಿವು ಮೂಡಲಾಗುವುದು ಆ ಕಾರ್ಯಕ್ರಮದಲ್ಲಿ. ಮತ್ತು ಆ ಕಾರ್ಯಕ್ರಮದಲ್ಲಿ ಒಳ್ಳೆಯ ಗೆಸ್ಟ್ ಅತಿಥಿಗಳು ಬರ್ತಾ ಇದ್ದಾರೆ. ಡಾಕ್ಟರ್ ಪ್ರವೀಣ್ ರಾಠೋಡ್, ರಾಯಸೀನಾ ಫೌಂಡೇಶನ್ ರಾಷ್ಟ್ರೀಯ ಸಂಯೋಜಕರು, Aurangabad, Maharashtra. Rajkumar Rathod, deputy director, Child and Women's Development Corporation, ಅವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ರಾಜ್ಯ ಸಂಯೋಜಕರು ಗೋರ್ ಸಿಕ್ವಾಡಿ ಕರ್ನಾಟಕ, ಇವರು ಕೂಡ ಬರ್ತಾ ಇದ್ದಾರೆ. ಇವರು ವೃತ್ತಿಯಲ್ಲಿ ಎಸ್ ಪಿ ಐ ಕೆಲಸ ಮಾಡ್ತಾ ಇದ್ದಾರೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್. ಮತ್ತೊಬ್ಬರು ಬಾಳಾ ಸಾಹೇಬ್ ರಾಠೋಡ್, ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಗೋರ್ಸೇನಾ, ಆಮೇಲೆ ಅಧ್ಯಕ್ಷರು ಗೋರ್ಸಿಕ್ವಾಡಿ ಕಟ್ಮಾಳು ಚಾರಿಟೇಬಲ್ ಟ್ರಸ್ಟ್, ಅವರು ಕೂಡ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳ ಉದ್ದೇಶದ ಉದ್ದೇಶಕ್ಕೋಸ್ಕರ ಈಗ ಹೆಚ್ಚಿನ ಮಾಹಿತಿಗಾಗಿ ಆ ಕಾರ್ಯಕ್ರಮದಲ್ಲಿ ಕರಿಯರ್ ಗೈಡೆನ್ಸ್ ಮೇಲೆ ಮಾತಾಡ್ತಾರೆ. ಆಮೇಲೆ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಅವ್ರು ಮಾತಾಡ್ತಾರೆ. ಆದರೆ ಯಾಕಂದರೆ ಇವತ್ತಿನ ದಿನಗಳಲ್ಲಿ ಹುಡುಗರಿಗೆ ಅವರಿಗೆ ಮೋಟಿವೇಶನ್ ಮಾಡೋದು, ಮೋಟಿವೇಶನ್ ಸ್ಪೀಚ್ ಕೂಡ ಭಾಳ ಚೆನ್ನಾಗಿರುತ್ತೆ. ಅದರಲ್ಲಿ ಒಳ್ಳೆಯ ಪ್ರೊಫೆಸರಾಗಿ ಬೆಸ್ಟಾಗಿ ಬರ್ತಾ ಇದ್ದಾರೆ. ಪ್ರವೀಣ್ ರಾಠೋಡ್ ಅವರು ಪ್ರೊಫೆಸರ್ ಇದ್ದಾರೆ, ಡಿಗ್ರಿ ಕಾಲೇಜ್ ಮಹಾರಾಷ್ಟ್ರ. ಅವರು ಒಳ್ಳೆ ಮಾತಾಡ್ತಾರೆ ವಿದ್ಯಾರ್ಥಿ ಬಗ್ಗೆ. ಒಬ್ಬರು ಕರಿಯರ್ ಗೈಡೆನ್ಸ್ ಬಗ್ಗೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.